ನಮಸ್ಕಾರ ಎಲ್ಲ ಸೌಕರ್ ಮಂದಿಗೆ. ನಿನ್ನೆ ನಮ್ಮ RCBದ ಹಾಗೂ ದಿಲ್ಲಿದ ಮ್ಯಾಚ್ ಇತ್ರಿ, ಅದು ತಿಂಡಿ ಮ್ಯಾಚ್ ಇತ್ರಿ. ಯಾಕಂತಂದ್ರ ಮೊನ್ನೆ ಅವ್ರು ತಿಂಡಿ ಕೊಟ್ಟು ಹೋಗಿದ್ರು ನಮಗ, ಅದನ್ನ ನಾವು ತೀರಿಸ್ಬೇಕಲ್ಲ. ಹಿಂಗಾಗಿ ಅವ್ರು ನಮಗೆ ಮೊನ್ನೆ ತಿಂಡಿ ಕೊಟ್ಟು ಹೋಗಿದ್ರೆ, ತಿಂಡಿ ಮುರ್ಸಿದ್ರಿ ನಿನ್ನೆ. ಸಾಲ ತಗೊಳ್ಳೋದು ಗೊತ್ತು, ಕೊಡೋದು ಗೊತ್ತು ನಮ್ಮ RCB ಟೀಮಿಗೆ. ಅದಕ್ಕೆ ಹೇಳ್ತೀನಿ ನಾನು, ವಿರಾಟ್ ಕೊಹ್ಲಿ ಜೊತೆ ಯಾರು ಗಿರಿಕ್ ಮಾಡ್ಕೋಬೇಡ್ರಿಪ್ಪ ಅಂತೇಳಿ. पंगा नहीं लेने का विराट कोहली से, मैं बोला है ना, ಎಲ್ಲ ವಿಡಿಯೋದಾಗ ಹೇಳ್ಕೊಂಡ್ ಬಂದೀನಿ, ವಿರಾಟ್ ಕೊಹ್ಲಿ ಅವ್ರ ಜೊತೆ ಇದು ತಗೋಬ್ಯಾಡ್ರಿ ಅಂತ. ಮತ್ತು ಕಿರಿಕ್ ಮಾಡ್ಕೊಂತಾರ್ರಿಪ್ಪ ನಾವು ವಿರಾಟ್ ಕೊಹ್ಲಿ ಅವ್ರ ಜೊತೆ. ಅದು ವಿರಾಟ್ ಕೊಹ್ಲಿ ಅಷ್ಟೇ ಚಾಲೆಂಜ್ ತಗೊಂಡಿಲ್ಲ, ಇಡೀ ನಮ್ಮ RCB ಟೀಮೇ ತಗೊಂಡಿದ್ದೆ. ಸೊ ಅವ್ರಲ್ಲಿ ಮೊನ್ನೆ ಬೆಂಗಳೂರದಾಗ ನಡೆದಿತ್ತಲ್ಲ, ಅದು ನಮ್ಮ RCB ಟೀಮಿಗೆ ಚಾಲೆಂಜ್ ಕೊಟ್ಟಂಗೆ ಇತ್ತದ. ಅದಕ್ಕೆ ನಿನ್ನೆ ತಿಂಡಿ ಮ್ಯಾಗೆ ತಿಂಡಿ ಇತ್ತು, ತಿಂಡಿ ಈಗ ಮುರ್ಸಿದ್ರು, ಅವ್ರಿಗೂ ಮನೆಗೆ ಕಳ್ಸಿದ್ರು ನಿನ್ನೆ. ಏನ್ ಈಗ ಬ್ಯಾಟಿಂಗ್ ಇತ್ತು ನಿನ್ನೆ ಅವನವನು. ನಮ್ಮ RCBದ ಟಾಸ್ ಐತ್ರಿ, ದಿಲ್ಲಿ ಅವ್ರದ್ದು ಬ್ಯಾಟಿಂಗ್ ಆಡ್ರಿ ಅಂತ ಹೇಳಿ ಈಗ ದಿಲ್ಲಿ ಕಳ್ಸಿದ್ರು, ಬ್ಯಾಟಿಂಗ್ ಮಾಡಿದ್ರು, ಬಾಲಿಂಗು ಮಸ್ತ್ ಮಾಡಿದ್ರು ನಮ್ಮ RCBದವ್ರು. ಯಾಕಂತಂದ್ರೆ ಸ್ಕೋರ್ ಏನ್ ಭಾಳ ಕೊಟ್ಟಿಲ್ಲ, 162 ರನ್ ಕೊಟ್ರು. ಭಾಳ ಖುಷಿ ಐತ್ರಿ ಅವ್ರದ್ದು ಈಗ ಬಾಲಿಂಗ್ ನೋಡಿ. ಆಮೇಲೆ ನಮ್ಮ RCB batting ಬಂತಲ್ರಿ, ಏನ್ ಬ್ಯಾಟಿಂಗ್ ಆಡಿದ್ರು ನಿನ್ನೆ. ಓಪನರ್ ಬಂದ್ರೆ ನಮ್ ಕಾಕಾ ಬರ್ತಾನ ಅಂತ ಹೇಳಿ ನಾ ಕುಂತೀನಿ, ನಮ್ ಬೆತ್ಲಲ್ ಅವರು ಬಂದ್ರೆ ನಮ್ ಕಿಂಗ್ ಕೊಹ್ಲಿ ಜೊತೆ ಪರವಾಗಿಲ್ಲ, ಅವರು ಆಡ್ತಾರೆ. ಅವರು ಆಡಾಕತ್ತಿದ್ರು, 4 6 ಹೊಡ್ಯಾಕತ್ತಿದ್ರು, ಕ್ಯಾಚ್ ಕೊಟ್ಟು ಔಟ್ ಆದ್ರೆ. ಪಡಿಕಲ್ ಬಂದಾರಿ ಸೆಕೆಂಡ್ ಬಾಲಿಗೆ, ಅವರು ಔಟ್ ಆಗ್ಬೇಕು ಸ್ಟಂಪ್, ಅವರು ಔಟ್ ಆದ್ರೆ. ರಜತ್ ಪಾಟಿದಾರ್ ಬಂದ, ಅವರು ಔಟ್ ಆದ್ರೆ. ಏನ್ ಫಾಯ್ದಾ ಅಂತ ಹೇಳಿ ಪವರ್ ಪ್ಲೇನಲ್ಲಿ ನಮ್ 3 ವಿಕೆಟ್ ಹೋತ್ರಿ. ಟೆನ್ಷನ್ ಮೇಲೆ ಟೆನ್ಷನ್ ಕೂಡ ಆತಿತ್ತು ನಿನ್ನೆ. ಅದು ಒಂದೇ. ಯಾಕಂತಂದ್ರೆ ನಮ್ಗೆ ತಿಂಡಿ ಮುರ್ಸ್ಬೇಕಂತ ಹೇಳಿ ನಮಗಿತ್ತೆ. ಇಲ್ಲಿ ನೋಡಿದ್ರೆ ವಿಕೆಟ್ ಹೋಗಾಕತ್ತು. ಆಮೇಲೆ ನಮ್ಮ ವಿರಾಟ್ ಕೊಹ್ಲಿ ಇದ್ದಲ್ಲ ಸ್ಟ್ರೈಕ್ನಾಗ, ವಿರಾಟ್ ಕೊಹ್ಲಿ ಇದ್ರೆ ಆರಾಮ್ ಗೆಲ್ತೈತೆ ಅಂತ ಹೇಳಿ ಅದೊಂದು ನನಗೆ ಈಗ ಗೊತ್ತಿತ್ತು. ಆಮೇಲೆ ಕೃಣಾಲ್ ಪಾಂಡ್ಯ ಬಂದಾರಿ, ಸಿಕ್ಕಿದ ಚಾನ್ಸ್ ನಿನ್ನೆ ಅವಂಗ. ಯಾಕಂತಂದ್ರೆ ಇಷ್ಟು ಚಾನ್ಸಸ್ ಸಿಕ್ತಿದ್ದಿಲ್ಲ, ಈ ಪರಿ ಅವ್ರು ಯಾವತ್ತೂ ಆಡಿಲ್ಲ. ಯಾಕಂತಂದ್ರೆ ಅವ್ರಿಗೆ ಲಾಸ್ಟ್ 2 ಇಲ್ಲ 3 ಓವರ್ ಇದ್ದಾಗ ಬರ್ತಿದ್ರು ಅವ್ರು ಆಡಕ್ಕೆ. ಸೊ ನಿನ್ನೆ ನಮ್ಮ RCBದವ್ರು ಏನ್ ಮಾಡಿದ್ರು, ನಿನ್ನೆ ಜಲ್ದಿ ಕಳ್ಸ್ಕೊಟ್ರು. ನಿನ್ನೆ ಆಡಕ್ ಬಂದ, ಮಸ್ತ್ ಈಗ ಬೌಲಿಂಗ್ ಕೊಟ್ಟಾರಿ. ಯಾವ ಪರಿ ಹುಚ್ಚಿನ ಈಗ ಹೊಡೆದಂಗ್ ಹೊಡ್ಯಾತಿದ್ದ. 45 ಬಾಲಿಗೆ 73 ರನ್ ಹೊಡೆದಾರ, ಏನ್ ಕಮ್ಮಿನಾ? ಎಷ್ಟೋ ವರ್ಷ ಆಗಿತ್ತು ಅವ್ರು 50 ರನ್ ಮಾಡಿದ್ದಿಲ್ಲ ಅವ್ರು. ಸೊ ಈ ವರ್ಷ ನಮ್ಮ RCB ಸಿಕ್ಕಿ ಚಾನ್ಸ್ ಅಂತ ಹೇಳಿ ಕೊಟ್ಟ RCB. ಅದು ಯಾಕಂದ್ರೆ ಅವ್ರಿಗೊಂದು ಇದನ್ನೈತೆ, ತಿಂಡಿ ಮುರ್ಸ್ಬೇಕಂತ ಹೇಳಿ ತಿಂಡಿ ಮುರ್ಸಿದ್ದಾರು ಅವರು. ನಮ್ಮ RCBದ ಈಗ ಪಾಯಿಂಟ್ಸ್ ಟೇಬಲ್ ನೋಡ್ಬೇಕಂತಂದ್ರೆ ನಮ್ಮ RCB ಫಸ್ಟ್ನೇ ನಂಬರ್ ಬಂದೈತ್ರಿ. ರನ್ ರೇಟ್ ಅಲ್ಲಿ ನಮ್ಮ ಮುಂಬೈ ಇಂಡಿಯನ್ಸ್ ಅದಾರ. ಸೊ ನಾನು ಹೇಳಿನಿ, ಪ್ರತಿ ವಿಡಿಯೋದಾಗ ನಾ ಹೇಳ್ಕೊಂಬಂದೇನಿ, ಈ ವರ್ಷ RCBದ ಐತಿ, ಈ ವರ್ಷ RCB cup ತಗೊಂತೈತಿ ಅಂತ ನಾನು ಈ ಎಲ್ಲ ವಿಡಿಯೋದಾಗ ಹಿಡ್ಕೊಂತ ಬಂದೇನಿ, ಈಗೂ ಹೇಳತ್ತೀನಿ ರೀ. ಅದು ನಮ್ಮ ಚೇಸ್ ಮಾಸ್ಟರ್ ಅವ್ರದ್ದು ಚೇಸ್ ಮಾಡೋದು, ಅಪೋಸಿಟ್ ಯಾರು ಇರ್ತಾರಲ್ಲ ಅವ್ರಿಗೆ ಯಾವ ಥರ ಆಡ್ಸ್ಬೇಕಂತಾನೆ ಅವ್ರಿಗೆ ಗೊತ್ತೈತಿ. ಯಾಕಂತಂದ್ರೆ ಪ್ರತಿ ಓವರ್ ಆದ್ಮೇಲೆ ಅವ್ರು ಕೃಣಾಲ್ ಪಾಂಡ್ಯಾಗ ಅವ್ರು ಹೇಳ್ತಿದ್ರು, ಇವರಿಗೆ ಬಾಲ್ ಕೊಡ್ತಾರೆ, ಇದೇ ಥರ ಅವ್ರ ಬಾಲ್ ಒಗಿತಾರೆ, ನೀನು ಇದೇ ಥರ ಶಾಟ್ ಹೊಡಿ, ಇದೇ ಥರ ನೀನು ಆಡಂತೆಲ್ಲ ಪ್ರತಿ ಓವರ್ನ ಹೇಳ್ಕೊಂಬಂದ್ರು. ಕೃಣಾಲ್ ಪಾಂಡ್ಯ ಅವರು ಅದನ್ನೇ ಫಾಲೋ ಮಾಡ್ಕೊಂತ ಹೋದ್ರು. ಅದಕ್ಕೆ ಹೇಳ್ತಾರೆ ಚೇಸ್ ಮಾಸ್ಟರ್ ನಮ್ಮ ಕಿಂಗ್ ಕೊಹ್ಲಿ ಅವರು ಸೀನಿಯರ್ ಅಂತೇಳಿ. ಅದಕ್ಕೆ ಹೇಳ್ತೀನಿ, बाप तो बाप रहेगा. ಈಗ ವಿರಾಟ್ ಕೊಹ್ಲಿ ಜೊತೆ ಯಾರು ತಗೋಬೇಡ್ರಿ, ಕಿರಿಕ್ ಮಾಡ್ಕೋಬೇಡ್ರಿ ಅಂತ ನಾನು. ಸೊ ಪಾಯಿಂಟ್ಸ್ ಟೇಬಲ್ ಅಲ್ಲಿ RCB ಆಯ್ತು, ಫಸ್ಟ್ನೇ ನಂಬರ್ ಬಂತು, ಭಾಳ ಖುಷಿ ಐತ್ರಿ ನಮ್ಗೆ ನೋಡಿ. ಆಮೇಲೆ ನಿನ್ನೆ ತಿಂಡಿ ಇತ್ತು, ಅದು ಒಂದು ಏನು ಅವ್ರು ಮುರಿಸ್ಬೇಕ, ಸಾಲ ಈಗ ವಾಪಸ್ ಕೊಡ್ಬೇಕಂತಾನೆ ಇತ್ತು, ಕೊಟ್ಟೇ ಬಿಟ್ಟಿವಿ ನಿನ್ನೆ. ನಮ್ಗಿನ್ನು ಕ್ವಾಲಿಫೈ ಹಾಕಿ ಎರಡು ಮ್ಯಾಚ್ ಗೆದ್ರೆ ಸಾಕ್ರಿ, ನಾವು ಆರಾಮಾಗಿ ನಾವು ಕ್ವಾಲಿಫೈ ಹಾಕಿವಿ, ಆರಾಮಾಗಿ ಕ್ವಾಲಿಫೈ ಹಾಕಿವಿ. 16, ಸಾರಿ, 18 ಪಾಯಿಂಟ್ ಆಕೈತಿ, ಆರಾಮ್ ನಾವು ಈಗ ಕ್ವಾಲಿಫೈ ಹಾಕಿವಿ. ಇನ್ನು ನಾವು ಸೆಮಿಫೈನಲ್ ಮ್ಯಾಚು ಆಡ್ತೀವಿ, ಫೈನಲ್ ಮ್ಯಾಚು ಆಡ್ತೀವಿ, ಈ ಸಲ ಕಪ್ಪು ತಗೊಂತೀವಿ. ಅದಕ್ಕೆ ಹೇಳ್ತೇನೆ, RCBನ ಹರಗ್ಗರ್ ತಗೋಬೇಡ ಅಂತ ನಾನು ಪ್ರತಿ ವಿಡಿಯೋದಾಗ ಹೇಳ್ಕೊಂಬಂದೇನೆ, ಈಗ ಹೇಳ್ತೇನೆ. ಏನ್ ತಿಂಡಿ ಮ್ಯಾಚ್ ನಿನ್ನೆದ, ಅವನವನು ಮ್ಯಾಚ್ ಹಿಂಗ ಯಾವತ್ತೂ ಏನ್ ನಡೆದಿಲ್ಲ RCBದು. ಆಮೇಲೆ ಕಟ್ಟು ಕುಟ್ಟು ಕಟ್ಟು ಕುಟ್ಟು ಆಡಕತ್ರಲ್ಲ, ನಮಗ್ ಟೆನ್ಷನ್. 54 ಬಾಲಿಗೆ 75 ರನ್ ಬೇಕಿತ್ತು, ಎಲ್ಲಿಂದ ಎಲ್ಲಿ ಪಲ್ಟಿ ಮಾಡಿದ viratkohli. ಆಮೇಲೆ ಲಾಸ್ಟ್ ಇನ್ನು 2 ಓವರ್ ಇತ್ತು, ಅವ್ರು ಔಟ್ ಆದ್ರೆ ಅವ್ರಿಗೊಂದು ನಮ್ಮ ಪಾಲಿಗೆ ಅವ್ರು ನಿನ್ನೆ ಹೀರೋ ಆದಂಗೆ. ಆಮೇಲೆ ಟಿಮ್ ಡೇವಿಡ್ ಬಂದ, 3 ಬಾಲಿಗೆ 3 ಸಿಕ್ಸ್ ಹೊಡೆದ, 4 ಹೊಡೆದ, ಮ್ಯಾಚ್ ಗೆಲ್ಸಿದ. ನಡ್ರಿ ಮನಿಗೆ ಅಂತೇಳಿ ಮನಿಗೆ ಕಳಿಸ್ಬಿಟ್ರು. ಭಾಳ ಖುಷಿ ಐತ್ರಿ ನಿನ್ನೆ ಮ್ಯಾಚ್ ನೋಡಿ. ಯಾಕಂತಂದ್ರೆ RCB team ಹೆಂಗೈತಿ ಈ ವರ್ಷ, ಚಾಲೆಂಜ್ ತಗೊಂಡ್ ಆಡತೈತಿ ಈ ವರ್ಷ RCB team. ಅದಕ್ಕೆ ಹೇಳ್ತೇನೆ, ಈಗ ನೆಕ್ಸ್ಟ್ ಮ್ಯಾಚ್ ಐತ್ರಿ ಹೈದರಾಬಾದ್ ಜೊತೆ, ಇನ್ನೂ ಇರ್ಬೇಕು. ನಾನು ಆ ಮ್ಯಾಚ್ಗೋಸ್ಕರನು ವಿಡಿಯೋ ಮಾಡ್ತೀನಿ. ನನ್ನ ಆದಷ್ಟು ಬೇಗ ನಾನು ಇನ್ನೊಂದು ವಿಡಿಯೋ ಸಮೇತ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ರಿ. ನಮಸ್ಕಾರ ರೀ.